Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ತುಂಬ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ಈ ಒಣಗಿದ ಮೆಣಸಿನ್ಕಾಯಿನ ನೀರಲ್ಲಿ ವಾಶ್ ಮಾಡಿದರೆ ತುಂಬ ಕಲ್ ಮಣ್ಣು ಕಲ್ಲು ಎಲ್ಲ ಇರುತ್ತೆ ಅಂತ ತುಂಬ ಕೇಳಿದ್ದು ನೋಡಿದ್ದೀನಿ. ಫಸ್ಟ್ ಟೈಮ್ ಇವತ್ತು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ನಿನ್ನೆ ಒಣಗಿದ ಮೆಣಸಿನ್ಕಾಯಿ ಇಲ್ಲೇ ಮಾರ್ಕೊಂಡು ಬಂದಿದ್ದರು, ಕೆ ಜಿ ನೂರ ಎಂಬತ್ತು ಅಂತೇಳಿ. ಹಾಗೆ ಎರಡು ಕೆ ಜಿ ತೊಗೊಂಡಿದ್ದೀನಿ. ಇವಾಗ ಬನ್ನಿ ನೋಡೋಣ, ಪಟ ಪಟ ಅಂತ ಅದನ್ನು ವಾಶ್ ಮಾಡಿ ಇನ್ ಕೇಸ್ ಏನಾದರೂ ಕಲ್ಲು ಮಣ್ಣು ಇದ್ದರೆ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲ ಅಂತೇಳಿದರೆ ಅದು ಫೇಕ್ ವಿಡಿಯೋ ಆಗಿರುತ್ತೆ. ಇದೆ ಅಂತೇಳಿದರೆ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ಎರಡು ಟಬ್ಬಲ್ಲಿ ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಕ್ರಾಸ್ ಹಿಡಿಬೇಡಿ, ಸ್ಟ್ರೈಟ್ ಹಿಡೀರಿ.
ಹ್ಞೂ
ಅದು ಸ್ಟ್ರೈಟ್. ಎರಡು ಕೆ ಜಿ ತಗೊಂಡಿದ್ದೆ ಅಂತ ಹೇಳಿದ್ನಲ್ಲ ಒಣಗಿದ ಮೆಣಸಿನ್ಕಾಯಿ. ನೋಡಿ, ಇವಾಗ ಇದನ್ನು ಕ್ಲೀನಾಗಿ ವಾಶ್ ಮಾಡೋಣ. ಇನ್ ಕೇಸ್ ಏನಾದ್ರು ಯೂಟ್ಯೂಬಲ್ಲಿ ಹಾಕಿದ್ ನಿಜ ಅಂತ ಹೇಳಿದ್ರೆ ಇವಾಗ ಗೊತ್ತಾಗುತ್ತೆ. ನೋಡಿ, ಕೋಳಿ ಎಲ್ಲ ಸ್ಟಾರ್ಟ್ ಆಯಿತು, ನಾನು ವಿಡಿಯೋದಲ್ಲಿ ಬರ್ತೀನಿ ಅನ್ನೋಕ್ಕೆ. ಬನ್ನಿ ಫಸ್ಟ್ ಇದನ್ನು ವಾಶ್ ಮಾಡೋಣ. ಅಯ್ಯೋ, ಇಷ್ಟೊಂದಾಗುತ್ತಾ?
ಹ್ಞೂ
ಶಂಕರ್ ಸ್ವಲ್ಪ ಸ್ವಲ್ಪ ಹಾಕ್ಬೇಕಿತ್ತಾ ಅಂತ
ಹ್ಞೂ ವಿಡಿಯೋ ಇದು ಕಟ್ ಮಾಡಲಾ?
ಅದೆಲ್ಲ ಎಡಿಟ್ ಮಾಡ್ಕೊಳ್ತೀನಿ. ಇಲ್ಲ, ಹೇಳ್ಬಿಡ್ತೀನಿ. ನಾನು ಇಷ್ಟ ಆಗುತ್ತೆ ಫುಲ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇದು ನೋಡಿದರೆ ಫುಲ್ ಆಯಿತು. ಸ್ವಲ್ಪ ಇದಕ್ಕೆ ಹಾಕೋಣ, ಆಮೇಲೆ ವಾಶ್ ಮಾಡೋಣ. ಮತ್ತೆ ಮತ್ತೆ ರಿಟರ್ನ್ ಕವರ್ಗೆ ಹಾಕ್ತಿದ್ದೀನಿ. ಗಾಡಿ ಸೌಂಡ್ ಬಂದರೆ ಮತ್ತೆ ಫಸ್ಟಿಂದ ಹಾಕಬೇಕು. ನಿಜ ಅನ್ನಿಸ್ತಾ ಇದೆ. ನಾನು ಸ್ವಲ್ಪನೇ ನೀರು ತಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ನೀರು ತಗೋಬೇಕಿತ್ತು. ಬಿಸಿಲು ಹೇಗೂ ಜಾಸ್ತಿ ಇದೆಯಲ್ಲ, ಹಾಗಾಗಿ ಈಗ ಬಿಸಿಲಲ್ಲೇ ಇದನ್ನೆಲ್ಲ, ಅಂದರೆ ಬಿಸಿಲಿದ್ದಾಗಲೇ ಇದೆಲ್ಲ ಮಾಡಿಕೊಂಡ್ರೆ ಒಳ್ಳೇದು. ಮತ್ತೆ ಮಳೆ ಸ್ಟಾರ್ಟ್ ಆದರೆ ಕಷ್ಟ. ನಾನು ಇನ್ನೊಂದು ಸ್ವಲ್ಪ ದೊಡ್ಡದು ತಗೋಬೇಕಿತ್ತು, ಆಗಲಿಲ್ಲ. ಇವಾಗ ನಾನು ಇನ್ನೊಂದು ಟಬ್ಬಲ್ಲಿ ನೀರು ಇಟ್ಕೊಂಡಿದ್ದೀನಿ. ಸೊ ಇದು ವಾಶ್ ಆಗಿದೆ ಅಲ್ಲ, ಇದನ್ನು ತೆಗೆದು ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದು ಅದು ಆ ಟಬ್ ಒಂದು ಸ್ವಲ್ಪ ದೊಡ್ಡದಿದೆ.
ಬನ್ನಿ ನಿಮಗೆ ತೋರಿಸ್ತೀನಿ ನೀರು ಹೇಗಾಗಿದೆ, ಯಾವ ಕಲರ್ ಇದೆ ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ಮಣ್ಣಿದೆಯೋ ಅಂತ ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ. ಈಗ ಅಟ್ ಪ್ರೆಸೆಂಟ್ ಅಂತೂ ನೀರು ಈ ಥರ ಈ ಕಲರಲ್ಲಿದೆ. ಇವಾಗ ಇದನ್ನು ವಾಶ್ ಮಾಡೋಣ. ಇದರಲ್ಲಿ ಕ್ಲೀನಾಗಿ ಕಾಣಲ್ಲ ಅಂತ ಹೇಳಿ ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ಕ್ಲೀನಾಗಿ ಕಾಣಲ್ಲ ಅಂತ ಫಸ್ಟ್ ಈ ಕಲರಲ್ಲಿ ವಾಶ್ ಮಾಡಿದ್ದೆ. ಆಫ್ ಮಾಡಿ ಆಫ್ ಮಾಡಿ. ಓಕೆ, ಇದರಲ್ಲೂ ಕ್ಲೀನಾಗಿ ಈಗ ವಾಶ್ ಮಾಡ್ತಾ ಇದ್ದೀನಿ. ನೀರು ಸಾಕಾಗಿಲ್ಲ ಅನ್ಕೊಂತೀನಿ, ಇನ್ನೊಂಚೂರು ನೀರು ಹಾಕ್ಬೇಕಾ ಅಥವಾ ಸಾಕಾ ಗೊತ್ತಾಗ್ತಿಲ್ಲ. ನಂಗನ್ಸಿದ ಪ್ರಕಾರ ಸಾಕು ಅನ್ಕೊತೀನಿ. ಸೊ ಈ ಥರ ಕ್ಲೀನಾಗಿ ವಾಶ್ ಮಾಡಿ ಒಣಗಿಸಿದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಫೈನಲ್ ಆಗಿ ಕ್ಲೀನಾಗಿ ವಾಶ್ ಮಾಡಾಗಿದೆ. ಇವಾಗ ಇದನ್ನು ನಾವು ಬಿಸಿ ಫೈನಲ್ ಆಗಿ ಇವಾಗ ನಾನು ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಇದಕ್ಕೆ ಇನ್ನೂ ಒಂಚೂರು ನೀರು ಬೇಕಿತ್ತು ಅನಿಸುತ್ತೆ. ಸೊ ನೆಕ್ಸ್ಟ್ ಇನ್ನೂ ವಾಶ್ ಮಾಡೋಕ್ಕಿದೆಯಲ್ಲ, ಅದಕ್ಕೆಲ್ಲ ಇನ್ನೂ ಜಾಸ್ತಿ ನೀರು ಹಾಕಿ ಅದನ್ನು ವಾಶ್ ಮಾಡ್ತೀನಿ. ಫಸ್ಟ್ ಇದು ಬಿಸಿಲಿಗೆ ಒಣಗಾಕೋಣ. ಡೈರೆಕ್ಟಾಗಿ ಇದನ್ನು ತೆಗೆದು ನೀರಿಂದ ತೆಗೆದು ಬಿಸಿಲಿಗೆ ಒಣಗಾಕ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಸೊ ಹೀಗಿದೆ.
ಸಾಕು.
ಇವಾಗ ಬಿಸಿಲಿಗೆ ಒಣಗಾಕ್ತೀನಿ. ಹ್ಞೂ ಸಾಕು. ಸೊ ನಂಗೆ ಅಲ್ಲಿ ವಾಶ್ ಮಾಡಿದಷ್ಟು ಸಮಾಧಾನ ಆಗಲಿಲ್ಲ, ಅದಕ್ಕೆ ಈಗ ಮತ್ತೆ ಇಲ್ಲಿ ತಗೊಂಡು ಬಂದು ಮತ್ತೆ ವಾಶ್ ಮಾಡ್ತಾ ಇದ್ದೀನಿ ಕ್ಲೀನಾಗಿ. ನೋಡ್ತಾ ಇರ್ಬೋದು, ತುಂಬ ಇತ್ತು ಮಣ್ಣು. ಇವಾಗ ಆ ಟಬ್ ಆಯಿತು. ಇವಾಗ ಅದರಲ್ಲಿ ವಾಶ್ ಮಾಡಿದ್ದೆಲ್ಲ ತೆಗೆದು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ನಂಗೆ ಸಮಾಧಾನ ಆಗಲಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ತಗೊಬಂದು ಕ್ಲೀನಾಗಿ ಮತ್ತೆ ವಾಶ್ ಮಾಡ್ತಾ ಇದ್ದೀನಿ. ಅಲ್ಲೊಂದು ಇಟ್ಟಿದ್ದೀನಿ, ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಅದಕ್ಕೆ ಹಾಕಬೇಕು. ಎಷ್ಟೊಂದು ಮಣ್ಣಿತ್ತಂದರೆ ಅಬ್ಬಾ, ಇಷ್ಟೆಲ್ಲ ನಮ್ಮ ಹೊಟ್ಟೆ ಒಳಗೆ ಹೋದರೆ ಏನಾಗ್ಬೋದು ನೋಡಿ. ಏನೇನೋ ಇದೆ, ತುಂಬ ಘಾಟು.
ಇದು ಇವಾಗ ಮೂರನೇ ರೌಂಡ್ ವಾಶ್ ಮಾಡ್ತಾ ಇದ್ದೀನಿ. ಎರಡನೇ ರೌಂಡಿಗೂ ಅಷ್ಟೊಂದು ಮಣ್ಣಿತ್ತಲ್ಲ, ಅದಕ್ಕೆ ಮೂರನೇ ರೌಂಡ್ ವಾಶ್ ಕ್ಲೀನಾಗಿ ವಾಶ್ ಮಾಡಿ ಹಾಕೋಣ ಅಂತ. ಹೌದು, ಕ್ಲೀನಾಗಿ ವಾಶ್ ಆಗಿದೆ. ಒಂದೆರಡು ಮೂರು ಸರಿ ವಾಶ್ ಮಾಡಿದ್ದೀನಿ. ಇವಾಗ ಒಣಗಾಕೋಣ ಬನ್ನಿ. ಸೊ ಮೊನ್ನೆ ಇದೆಲ್ಲ ಸೀಟ್ ಹಾಕ್ಸಿದ್ವಿ ಅಂತ ಹೇಳಿದ್ನಲ್ಲ, ಇವಾಗ ಈ ಸೀಟ್ ಮೇಲೆ ಒಂದು ಚಾಪೆ ಹಾಸಿ ಅದಕ್ಕೆ ಮೆಣಸಿನ್ಕಾಯಿ ಹಾಕೋಣ. ಈ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಇದೇ ಥರ ಮಾಡೋದು. ಈ ಥರ ಆರಾಮಾಗಿ ಮನೆ ಹತ್ರನೇ ಹಾಕ್ಕೊಳ್ತಾರೆ ನೋಡಿ. ಹಿಂಗೆ ಚಾಪೆ ಹಾಕಿದ್ದೀನಿ. ಇದು ಡೈಲಿ ಯೂಸ್ ಮಾಡದೇ ಇರೋವಂಥ ಚಾಪೆ. ಸೊ ಈಗ ಇದ್ರ ಮೇಲೆ ಒಣಗಿದ ಮೆಣಸಿನ್ಕಾಯಿ ಹಾಕ್ತೀನಿ. ಹ್ಞೂ ಗಾಡಿ ಇದು ನೋಡಿ, ಸ್ವಲ್ಪ ಹೊತ್ತು ನೀರು ಬಿಟ್ಟಿದ್ದೆ. ಇವಾಗ ಇದರಲ್ಲಿರೋ ನೀರು ಚೆಲ್ಲನ ಕೆಳಗೆ ಎಷ್ಟು ಮಣ್ಣಿರುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಇವಾಗ ನೋಡಿ ಕೆಳಗೆ ಕಾಣ್ತಾ ಇರ್ಬೋದು ನಿಮಗೆ ಎಷ್ಟೊಂದು ಗಲೀಜಿದೆ ಅಂತೇಳಿ. ಗಲೀಜಂದರೆ ನಮ್ಮ ಕಡೆ ಗಲೀಜು ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಮಣ್ಣು ಒಂಥರ ಕ್ಲೀನ್ ಇರಲಿಲ್ಲ ಅಂದರೆ ಅದಕ್ಕೆ ಗಲೀಜು ಅಂತೀವಿ. ಒಂದೊಂದು ಕಡೆ ಒಂದೊಂದು ಥರ. ಸೊ ಇವಾಗ ಈ ನೀರನ್ನ ಚೆಲ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಎಷ್ಟಿದೆ ಅಂತೇಳಿ. ಹಬ್ಬ ಎಷ್ಟಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಇದನ್ನು ಒಂದು ಕೆಲಸ ಮಾಡ್ತೀನಿ, ನಿಮಗಿನ್ನೂ ಕ್ಲೀನಾಗಿ ಕಾಣಬೇಕು ಅಂದರೆ ನಾನೇನು ಮಾಡಿಬಿಟ್ಟೆ, ಮಿಕ್ಸ್ ಮಾಡಿಬಿಟ್ಟೆ. ಕೆಳಗೆ ನೋಡಿ ಮಣ್ಣು ಎಷ್ಟು, ಇಲ್ಲಿ ನೋಡಿ ಎಷ್ಟೊಂದು ಮಣ್ಣಿದೆ ಅಂತ. ಸೊ ದಯವಿಟ್ಟು ಎಲ್ಲರೂ ಇದನ್ನು ನೋಡಿ ಹೇಗೆ ನಿಂತಿದೆ ಅಂತ. ಹ್ಞೂ ಹೇಗೆ ಕಾಣಿಸ್ತಿದೆ ನೋಡಿ. ಸೊ ದಯವಿಟ್ಟು ವಾಶ್ ಮಾಡೇ ನೀವು ಸಾರಿಗೆ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇದಕ್ಕೆ ಮೇಲೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಈ ಬೀಜನ ವೇಸ್ಟ್ ಮಾಡಬಾರ್ದು. ಎಲ್ಲಾದರೂ ನೆಲದ ಮೇಲೆ ಹಾಕಿದರೆ ಅದು ಬರುತ್ತೆ ಅಂತ ಕಾರಣಕ್ಕೆ ಇಲ್ಲೊಳ್ಳೆ ಜಾಗದಲ್ಲಿ ಒಂದು ನೋಡಿ. ಹಬ್ಬ ಈಗ ಹೇಗೆ ಕಾಣ್ತಿದೆ ನೋಡಿ. ಇಷ್ಟೊಂದಿದ್ದರೆ ನಮ್ಮ ಹೊಟ್ಟೆ ಏನಾಗಬೇಕು.
ನೋಡಿ, ಫೈನಲ್ ಆಗಿ ಇಷ್ಟೊಂದು ಮಣ್ಣಿದೆ. ಆ ಬೀಜ ಇಲ್ಲ ಹಾಕಿದ್ರಿಂದ ಅದು ಬರೋ ಚಾನ್ಸಸ್ ಇರುತ್ತೆ. ಬರಲಿಲ್ಲ ಅಂದರೂ ಓಕೆ, ನಾವೇನು ಕಷ್ಟಪಟ್ಟು ನೆಟ್ಟಿಲ್ಲಲ್ಲ, ಬಂದರೆ ಫುಲ್ ಖುಷಿನೇ. ಮಳೆ ಬರೋ ಥರ ಇತ್ತು, ಸೊ ಹಾಗಾಗಿ ತೆಗೆದು ಡ್ರೈ ಆಗಿದೆ ಈಗ ಫುಲ್ ಅದು ಡ್ರೈ ಆಗಿದೆ. ಹಾಗೆ ಅದ್ರ ತೊಟ್ಟು ತೆಗೆದು ಕ್ಲೀನ್ ಮಾಡಿ ಈಗ ಸಾರಿಗೆ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ನೀವು ಏನಾದರೂ ಈ ಥರ ಒಣಗಿದ್ದ ಮೆಣಸಿನ್ಕಾಯಿ ತೊಗೊಂಡ್ರೆ ಈ ಥರ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಕ್ಕಣ.